ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತ ನಮ್ಮ ಸ್ಟಾಕ್ ಮಾರ್ಕೆಟ್ ಟ್ರೇಡರ್ಸ್ ಕೂಡ ಆಟ ಆಡಿತ್ ನೋಡ್ರಿ. ನೋಡ್ಬೋದು ನೀವು ವೀಕ್ಷಕರೇ, ನಾವು ನಿಫ್ಟಿ ಚಾರ್ಟ್ ನೋಡ್ರಿ. ಇವತ್ತು ಏನ್ ಗುರ್ತಾಗ್ತೈತೆ ಅಂತಂದ್ರ ಬೆಳಿಗ್ಗೆ ಓಪನ್ ವೀಕ್ಷಕರೇ ಭಾಳ ಏರಿನ ಆತ. ನೋಡ್ಬೋದು ನೀವು, ಬೆಳಿಗ್ಗೆ ಇಪ್ಪತ್ತೈದು ಸಾವಿರದ ಒಂದ್ನೂರ ಅರವತ್ತೈದರ ಸಮೀಪ ಓಪನ್ ಆತ. ಮತ್ತ ಕಂಟಿನ್ಯೂ ಏರ್ಕೊಂತ ಹೋತ ಏರ್ಕೊಂತ ಹೋತ ನೋಡ್ಬೋದು ನೀವು ಇಪ್ಪತ್ತೈದು ಸಾವಿರದ ಎರಡ್ನೂರ ಐವತ್ತರ ತನಕ ವೀಕ್ಷಕರು ತಲುಪಿತ ನಿಫ್ಟಿ. ಬಟ್ ಏನ್ ತಲುಪಿತ ಅಲ್ಲಿ ಅಲ್ಲಿಂದ ಕಂಟಿನ್ಯೂ ವೀಕ್ಷಕರೇ ಬೀಳಾಕನ ಸ್ಟಾರ್ಟ್ ಆತ. ಏರೋದ ಬೀಳೋದ ಏರೋದ ಬೀಳೋದ ಮಾಡಿತ. ಮಾರ್ಕೆಟ್ನ ಇವತ್ತ ವೊಲಟಾಲಿಟಿ ಭಾಳ ಐತ. ಸ್ಟಾರ್ಟಿಂಗ್ ಏರಿ ಓಪನ್ ಆತ, ಮತ್ ಏರಾತತ, ಮತ್ ಬಿತ್ತ, ಮತ್ ಸ್ವಲ್ಪ ಏರಿತ, ಎಂಡ್ ಆಗೋಗೋ ತಕ ವೀಕ್ಷಕರೇ ಸ್ವಲ್ಪ ಏರಿನ ಕ್ಲೋಸಿಂಗ್ ಕೊಟ್ಟೈತಿ. ಅದ್ ಎಷ್ಟು ಪರ್ಸೆಂಟೇಜ್ ಅಂತಂದ್ರ zero point two nine percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ ನಿಫ್ಟಿ. ಸೆನ್ಸೆಕ್ಸ್ದು ಪರಿಸ್ಥಿತಿ ಅದೇ ತರ ಇತ್ತ. ಏರಿ ಓಪನ್ ಆತ, ಮತ್ ಏರ್ಕೊಂತ ಕಂಟಿನ್ಯೂ ಮ್ಯಾಗ ಹೋತ್ರಿ, ಬಟ್ ಎಂಡ್ ಆಗೋ ತಕ ಮತ್ ಬಿದ್ದನ ಆತ. ನೋಡ್ಬೋದ Sensex zero point one nine percentage ಅಷ್ಟೇ ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ನೋಡ್ಬೋದು ನೀವು ಇವತ್ತ zero point seven two percentage ಏರಿ ಕ್ಲೋಸಿಂಗ್ ಕೊಟ್ಟೈತಿ. ಬ್ಯಾಂಕ್ ನಿಫ್ಟಿ ಪರಿಸ್ಥಿತಿ ಇವತ್ತು ಸ್ವಲ್ಪ ಚಲೋ ಐತ, ಬಟ್ ನಿಫ್ಟಿ ಮತ್ತು ಸೆನ್ಸೆಕ್ಸ್ನಾಗ ಭಾಳ ವೊಲಟಾಲಿಟಿ ಇತ್ರಿ ಇವತ್ತ. ಈ ತರ ಎದಕ್ ಆತ, ಯಾಕೆ ಫಸ್ಟ್ ಓಪನ್ ಯಾಕೆ ಏರಿ ಆತ, ಆಮ್ಯಾಗ ಮಾರ್ಕೆಟ್ ಅಂದ್ರೂ ಕಂಟಿನ್ಯೂ ಏರ್ಕೊಂತ ಅದಕ್ಕೆ ಹೋತ, ಮತ್ ಲಾಸ್ಟ್ ಲಾಸ್ಟಿಗೆ ಏನಾತ್ ನಮ್ಮ ಸ್ಟಾಕ್ ಮಾರ್ಕೆಟ್ಗ ಈ ತರ ಬಿದ್ದು ಕ್ಲೋಸಿಂಗ್ ಕೊಟ್ಟೈತ ಅಂತ ಅದ್ರ ಬಗ್ಗೆ ಇವತ್ತಿನ ಈ ವಿಡಿಯೋನಾಗ ಸರಳವಾಗಿ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಇವತ್ತ ಮಾರ್ಕೆಟ್ ಏರಾಕ್ ಮೇನ್ ರೀಸನ್ ಏನಂತಂದ್ರ ಏನ್ ಯು ಎಸ್ ಐತಿ, ಇರಾನ್ ಮತ್ತು ಇಸ್ರೇಲ್ ನಡಕ್ಕೆ ಏನ್ ಯು ಎಸ್ ಬಂದಿತ್ ವೀಕ್ಷಕರೇ ಯುದ್ಧನ್ಯಾಗ. ಆ ಯು ಎಸ್ ನಿನ್ನೆ ಒಂದ ಮೀಟಿಂಗ್ ಮಾಡಿತ. ಆ ಮೀಟಿಂಗ್ನಾಗ ಏನಂತಂತಂದ್ರ ವೀಕ್ಷಕರೇ, ಯು ಎಸ್ ceasefire ಅನ್ನ ಘೋಷಣೆ ಮಾಡಿತ. ಕದನ ವಿರಾಮ ಅಥವಾ ಯುದ್ಧ ವಿರಾಮವನ್ನ ಯು ಎಸ್ ಎ ಘೋಷಣೆ ಮಾಡಿದ್ರಿಂದ U S stock market positive ಅದು. ಮತ್ತು ಕ್ರೂಡ್ ಆಯಿಲ್ ಪ್ರೈಸು ವೀಕ್ಷಕರೇ ಏನ್ ಮೊದಲು ಎಪ್ಪತ್ತರಿಂದ ಎಪ್ಪತ್ತೈದು ಡಾಲರ್ ಟ್ರೇಡ್ ಆಗ್ತಿದ್ದು, ಅವು ವೀಕ್ಷಕರೇ ಅವು ವೀಕ್ಷಕರೇ ಒಮ್ಮೆ ಅರವತ್ತು ಡಾಲರ್ ಸಮೀಪ ಟ್ರೇಡ್ ಆಗತ್ತು ರೀ. ನೋಡ್ಬೋದು ನೀವು ಈಗಾದ್ರೂ ವೀಕ್ಷಕರೇ W T I crude oil ಅರವತ್ತೈದರ ಸಮೀಪ ಟ್ರೇಡ್ ಆಗತೈತಿ. ಬ್ರೆಂಟ್ ಕ್ರೂಡ್ ಆಯಿಲ್ ನೋಡ್ಬೋದು ಅರವತ್ತೆಂಟರ ಸಮೀಪ ಟ್ರೇಡ್ ಆಗತೈತಿ. ಕ್ರೂಡ್ ಆಯಿಲ್ ಪ್ರೈಸ್ ವೀಕ್ಷಕರೇ ಕಡಿಮೆ ಆತ, ಮತ್ತೆ ಯುದ್ಧ ನಡೆದಿತ್ತ, ಯುದ್ಧನ ವಿರಾಮವನ್ನ ಘೋಷಿಸಿರ. ಅದ ಒಂದು ಪಾಸಿಟಿವ್ ನ್ಯೂಸ್ಲೆ ಇವತ್ತು ವೀಕ್ಷಕರೇ ನಮ್ಮ ಮಾರ್ಕೆಟ್ ಇಪ್ಪತ್ತೈದು ಸಾವಿರದ ಎರಡ್ನೂರ್ ಮ್ಯಾಗ ಓಪನ್ ಆಗಿತ್ತ, ಬಟ್ ಎಂಡ್ ಆಗೋ ಹೋಗೋ ತಕ ಬಿತ್ತ. ಬೀಳಾಕ್ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ಮತ್ತೊಂದ್ ಏನಂತಂದ್ರ ವೀಕ್ಷಕರೇ, ನಿನ್ನೆ ದಿನ ನಿನ್ನೆ ದಿನ ಇರಾನನ್ನು ಯು ಎಸ್ ಎ ವೀಕ್ಷಕರೇ ಬಾಂಬ್ ಅನ್ನ ಹಾಕಿ ಬದ್ಲಾ ತಗೊಂಡೈತಿ. ಮೊನ್ನೆ ಯು ಎಸ್ ಎ ಇರಾನ್ನಾಗಿರೋ ಮೂರ್ ನ್ಯೂಕ್ಲಿಯರ್ ಸೈಟ್ ಅನ್ನ ಬಿ ಟು ಬಾಂಬರ್ ಅನ್ನೋ ವಿಮಾನ್ಲೆ ವೀಕ್ಷಕರೇ ಹಾರಿಸಿತ. ಅದ ಕಾರಣ ಇರಾನಾಗ ಸಿಟ್ಟಿತ್ತ. ಬಟ್ ಯು ಎಸ್ ಎ ಇರಾನಾಗ ಒಂದ್ ವೀಕ್ಷಕರೇ ಏನ್ ಹೇಳಿತಂತಂದ್ರ, ಈಗ ನಾ ಏನ್ ಉತ್ತರ ಕೊಟ್ಟೇನಿ ಅತ್ರದ ಪ್ರತಿ ಉತ್ತರ ಏನ್ರಿ ನೀವು ಕೊಟ್ರ ಅದು ಭಾಳ ಕೆಟ್ಟ ಪರಿಣಾಮ ಆಗ್ತೈತೆ ಅಂತ ಅಂದಿರ. ಅಂದ್ರನು ಇರಾನ್ ಕೇಳಿಲ್ಲ ವೀಕ್ಷಕರೇ. ನಿನ್ನೆ ಮಿಡಲ್ ಈಸ್ಟ್ ಕಂಟ್ರಿನಾಗನ ಎಲ್ಲಾಕ್ಕಿಂತ ದೊಡ್ಡ ವೀಕ್ಷಕರೇ U S the military base ಐತಿ. ಆ ಯಾವ ದೇಶನಾಗ ಐತಂತಂದ್ರ ಕತರ್ ದೇಶನಾಗ. ಕತರ್ ದೇಶನಾಗ ಏನ್ ಯು ಎಸ್ ಎಲ್ಲಾಕ್ಕಿಂತ ದೊಡ್ಡ ಮಿಲಿಟರಿ ಬೇಸ್ ಐತಿ, ಅಲ್ಲಿ ಹತ್ತು ಸಾವಿರ ಮಿಲಿಟರಿ ಇರ್ತಾರಂತ್ರಿ ಯು ಎಸ್ the. ಅಲ್ಲಿ ವೀಕ್ಷಕರೇ ನಿನ್ನೆ ದಿನ ಹನ್ನೆರಡೇನ ಹತ್ತು ಮಿಸೈಲ್ ಅನ್ನ ಒಗದ್ ವೀಕ್ಷಕರೇ ಉತ್ತರನ್ನ ಕೊಟ್ಟಿತ್ತ. ಬಟ್ ಅದ್ರಲ್ಲೇ ಕತರ್ ಜನರಿಗಾಗ್ಲಿ ಯು ಎಸ್ ಮಿಲಿಟರಿಗಾಗ್ಲಿ ಏನು ಹಾನಿ ಉಂಟಾಗಿಲ್ಲ. ಅಂದ್ರನು ವೀಕ್ಷಕರೇ ಯು ಎಸ್ ಏನು ಮತ್ ಪ್ರತ್ಯುತ್ತರ ಕೊಡ್ಲಿಲ್ಲ, ಸೀಸ್ ಫೈರ್ ದನ್ನ ಅನೌನ್ಸ್ ಮಾಡಿತ್ತ. ಆತ್ ಪಾಸಿಟಿವ್ ಆತಂತಂದು, ಯಾಕಂದ್ರೆ ಯು ಎಸ್ ಅನ್ನು ಇರಾನ್ ಮ್ಯಾಗ ಅಟ್ಯಾಕ್ ಮಾಡಿತ್ತ, ಇರಾನ್ ಅನ್ನು ಯು ಎಸ್ ಎಸ್ ಬೇಸ್ ಮ್ಯಾಗ ಅಟ್ಯಾಕ್ ಮಾಡಿತ್ತ. ಈಗ ಇಬ್ರು ಕಪ್ ಕುಂತ್ರ ವೀಕ್ಷಕರೇ, ಶಾಂತ್ ಕುಂತ್ರ. ಆ ತರ ceasefire ಅನ್ನು ಹಚ್ಚಿದ್ರಿಂದ ಮತ್ತೊಂದಿಟ್ಟು ವೀಕ್ಷಕರೇ ಪಾಸಿಟಿವ್ ಆತ್ ನಮ್ಮ ಸ್ಟಾಕ್ ಮಾರ್ಕೆಟ್ಗ. ಅದ ಕಾರಣ ಇಪ್ಪತ್ತೈದು ಸಾವಿರದ ಎರಡ್ನೂರ್ ಮ್ಯಾಗ ಓಪನ್ ಆದ್ರೂ ನಮ್ಮ ನಿಫ್ಟಿ ಕಂಟಿನ್ಯೂ ಏರ್ಕೊಂತನ ಹೋಗಾತಿತ್ತ. ಅಲ್ಲಿ ವೀಕ್ಷಕರೇ ಏನಾತಂತಂದ್ರ ಮಧ್ಯಾಹ್ನ ದಿನ, ಇವತ್ ಮಧ್ಯಾಹ್ನ ದಿನ ಏನಾತಂತಂದ್ರ ಇರಾನ್ ವೀಕ್ಷಕರೇ, ಇರಾನ್ ಇದೇನ್ ceasefire ಹಚ್ಚಿರ, ಕದನ ವಿರಾಮವನ್ನ ಹಚ್ಚಿರ, ಅದನ್ನ ವೈಲೇಟ್ ಮಾಡಿತ. ಮತ್ತೊಂದ್ ಎರಡ್ ಮೂರು ಬಾಂಬ್ಗಳ ವೀಕ್ಷಕರೇ ಬ್ಯಾಲಿಸ್ಟಿಕ್ ಮಿಸೈಲ್ ಅಂತ ಎರಡು ವೀಕ್ಷಕರೇ ಬ್ಯಾಲಿಸ್ಟಿಕ್ ಮಿಸೈಲ್ಗಳ ಇಸ್ರೇಲ್ ಮ್ಯಾಗ ಮತ್ ಒಗಿತ್ರಿ. ಇಸ್ರೇಲ್ಗೆ ಮತ್ ಸ್ವಲ್ಪ ಹಾನಿ ಉಂಟಾತ. ಇಸ್ರೇಲ್ದ ವೀಕ್ಷಕರೇ ಪ್ರೆಸಿಡೆಂಟ್ ನೆತನ್ಯಾಹು ಅವ್ರ ಏನಂದ್ರ ಅಂತಂದ್ರ ಈ ತರದ ಉತ್ತರ ನಾವು ಬಹಳ ಕೆಟ್ಟ ಕೊಡ್ತೇವ ಅಂತಂದ್ರ ಅವ್ರ ಮಿಲಿಟರಿಗೆಲ್ಲಾನು ವೀಕ್ಷಕರೇ ಅಲರ್ಟ್ನಾಗ ತಂದ್ರ ಅವ್ರು ವೀಕ್ಷಕರೀಗ ದಾಳಿ ಮಾಡತಾರ. ಅತ್ರಲೆ ವೀಕ್ಷಕರು ಇವತ್ತ ಯು ಎಸ್ ನಾಗ ನಿಮಗ್ ಗುರ್ತೈತಿ, ಈಗ ಸದ್ಯ ಬೆಳಕಾಗಿರ್ತೈತಿ. ಯು ಎಸ್ ಪ್ರೆಸಿಡೆಂಟ್ ಮೀಡಿಯಾದವ್ರು ಕೇಳ್ಯಾರ, ಇದೇ ನೀವು ceasefire ಅನ್ನ ಹಚ್ಚಿರಿ, ಅದನ್ನ ವೈಲೇಟ್ ಮಾಡ್ಯಾರ ಎರಡು ದೇಶಗಳ, ಅದ್ರ ಬಗ್ಗೆ ಏನ್ ಹೇಳ್ತೀರಂತ. ಅವಾಗ ವೀಕ್ಷಕರೇ donald trump ಅವ್ರ ಏನ್ ಹೇಳ್ಯಾರ ಅಂತಂದ್ರ ಇಸ್ರೇಲ್ಗ ನೀ ಏನೋ ಉತ್ತರವನ್ನ ಕೊಡಕ್ ಹೋಗ್ಬೇಡ, ಗಪ್ಪಿರ ಅಂತಂದ್ರ. ಮತ್ತ ಇರಾನ್ ವೀಕ್ಷಕರೇ ಸ್ವಲ್ಪ ಬೈದನ್ನ ಕೊಟ್ರ. ಅದಕ್ಕೆ ನಾ ಯೂಟ್ಯೂಬ್ ಮ್ಯಾಗನು ಹೇಳಕ್ ಬರಂಗಿಲ್ಲ, ಇಲ್ಕ ವಿಡಿಯೋ ವೀಕ್ಷಕರೇ ಇದಾಗ್ತೈತಿ. ಹಂಗ ವೀಕ್ಷಕರೇ ಬೈದ donald trump ಅವ್ರ ಇರಾನ್ಗ ಆನ್ಸರ್ ಮಾಡಿರ. ನೋಡ್ಬೇಕಾದ ಯುದ್ಧ ಒಂದ್ಸಲ ಸ್ಟಾರ್ಟ್ ಆಗ್ತೈತಿ, ಒಮ್ಮೆಲೆ ಕದನ ವಿರಾಮವನ್ನ ಹಚ್ತಾರ. ಅಂದ್ರನು ವೀಕ್ಷಕರೇ ಇರಾನ್ ಕೇಳಂಗಿಲ್ಲ. ಇರಾನ್ ಮತ್ತೊಂದ್ ಮಿಸೈಲ್ ಇಸ್ರೇಲ್ ಮ್ಯಾಗ ಒಯ್ತ, ಇಸ್ರೇಲನ್ನು ಈಗ ಇರಾನ್ ಮ್ಯಾಗ ಒಗಿತೈತಿ. ಅದ ತರ ವೀಕ್ಷಕರೇ ಇದು ಆಟ ನಡ್ದೈತಿ. ಅದ ಒಂದ್ ಕಾರಣದಿಂದ ಇವತ್ ನಮ್ಮ ಮಾರ್ಕೆಟ್ ಇದೇ ನ್ಯೂಸ್ ಒಮ್ಮೆ ಚಲೋ ಬರತೈತಿ, ಕೆಟ್ಟ ಬರತೈತಿ. ಅದ ಕಾರಣ ನ್ಯೂಸ್ ಮ್ಯಾಗ ಇವತ್ ನಮ್ಮ ಮಾರ್ಕೆಟ್ ರಿಯಾಕ್ಟ್ ತೋರ್ಸಿತ್ತ. ಈ ರೀತಿ ಫಸ್ಟ್ ಚಲೋ ನ್ಯೂಸ್ ಸಂಬಂಧ ಒಮ್ಮೆ ceasefire ಅನ್ನ ವೈಲೇಟ್ ಮಾಡಿದ ಕಾರಣ ಮತ್ ಬಿತ್ತ. ಅಂದ್ರನು ವೀಕ್ಷಕರೇ ಪಾಸಿಟಿವ್ ಏನಂತಂದ್ರ ಕ್ರೂಡ್ ಆಯಿಲ್ ಇಷ್ಟೆಲ್ಲ ಆದ್ರನು ಕ್ರೂಡ್ ಆಯಿಲ್ ಎಪ್ಪತ್ತು ಡಾಲರ್ಕಿಂತ ಕಡಿಮೆನಾಗ ಟ್ರೇಡ್ ಆಗತೈತಿ. ಅಣ್ಣ ನಾವು ಪಾಸಿಟಿವ್ನ ಅನ್ಬೋದ. ಎಂಬತ್ ಡಾಲರ್ ತಲುಪ್ರ ಟೆನ್ಷನ್, ಎಂಬತ್ ಡಾಲರ್ಗೆ ಏನ್ ತಲುಪವಾತ. ಮತ್ ನಮ್ದೇನ್ ವೀಕ್ಷಕರೇ ಪೆಟ್ರೋಲಿಯಂ ಮಿನಿಸ್ಟರ್ ಇದಾರ ಹರ್ದೀಪ್ ಸಿಂಗ್ ಪುರಿ ಅವ್ರ, ಅವರು ವೀಕ್ಷಕರು ಏನ್ ಹೇಳ್ಯಾರ ಅಂತಂದ್ರ ನಮ್ ದೇಶನಾಗ ಪೆಟ್ರೋಲ್ ಭಾಳ ಐತಿ, ಏನು ಸ್ವಲ್ಪ ಏನು ಆತ ತ್ರಾಸ ಆತ ಇದಾತಂತಂದ್ರನು ಶಾರ್ಟೇಜ್ ಬಿದ್ರನು ನಮ್ ದೇಶಿಗೇನ್ ಅಷ್ಟೇನ್ ಕೆಟ್ಟ ಪರಿಣಾಮ ಬೀಳಂಗಿಲ್ಲ ಅಂತ ಹೇಳ್ಯಾರ. ನಾನು ಅದು ಪಾಸಿಟಿವ್ ಆಗ್ತೈತಿ. ಓವರ್ ಆಲ್ ಇದೆಲ್ಲ ನ್ಯೂಸ್ ಇತ್ತ. ಮೇನ್ ಏನಂತಂದ್ರೆ ಇಪ್ಪತ್ತೈದ್ ಸಾವಿರ ಲೆವೆಲ್ ಮ್ಯಾಗನ ನಿಫ್ಟಿ ಕ್ಲೋಸಿಂಗ್ ಕೊಟ್ಟೈತಿ, ಅದನ್ನ ನಾವು ಪಾಸಿಟಿವ್ ಅನ್ಬೇಕು ವೀಕ್ಷಕರೇ. ಮತ್ ಇದೇನ್ ಕದನ ವಿರಾಮ ಹಚ್ಚಿರ ಅದನ್ನ ವೀಕ್ಷಕರೇ ವೈಲೇಟ್ ಮಾಡ್ತಿರ್ಕ್ಲೇರ್ ಅಂದ್ರ ನಮ್ ನಿಫ್ಟಿ ಇಪ್ಪತ್ತೈದ್ ಸಾವಿರ ಲೆವೆಲ್ ಮ್ಯಾಗ ಹೋಗಿ ಇಪ್ಪತ್ತೈದ್ ಸಾವಿರದ ಐದ್ನೂರದು ಹೋಗ್ಬಿಡ್ತಿತ್ತ. ಬಟ್ ಇದಾಗೈತಿ ಈಗ ಇದ್ರದ್ದು ಉತ್ತರ ಯು ಎಸ್ ಎ ಮತ್ತೆ ಏನ್ರ ಕೊಡ್ತೈತಿ ಈ ceasefire violate ಮಾಡಿದ ಕಾರಣ ಏನ ಮತ್ತೆ ಶಾಂತ ಉಳಿತೈತಿ, ಇಬ್ಬರಿಗೂ ವಾರ್ನ್ ಕೊಟ್ಟು ಗಪ್ ಕುಂಡಿರ್ತೈತಿ. ಅದ್ರ ಬಗ್ಗೆ ನಾವ ಮುಂದ್ ನೋಡ್ಬೇಕ. ನೋಡ್ರಿ ವೀಕ್ಷಕರೇ, ನೀವೊಬ್ರು ಟ್ರೇಡರ್ ಇದ್ರ ದೂರ ಇರ್ರಿ ಟ್ರೇಡಿಂಗ್ ದಿಂದ. ಯಾಕಂತಂದ್ರ ಮಾರ್ಕೆಟ್ ಈಗೇನ್ ನೀವು ಸಪೋರ್ಟ್ ರೆಸಿಸ್ಟೆನ್ಸ್ ಆಗ್ಲಿ ಇಂಡಿಕೇಟರ್ಗಳ ಮ್ಯಾಗ ಟ್ರೇಡ್ ಮಾಡ್ತಿರ್ಬೋದು, ನಿಮ್ಮ ಸ್ಟ್ರಾಟಜಿ ಇರ್ತಿರ್ಬೋದ. ಅದ್ರ ಮ್ಯಾಗ ವೀಕ್ಷಕರೇ ಮಾರ್ಕೆಟ್ ವರ್ಕ್ ಆವತ್ತ. ಮಾರ್ಕೆಟ್ ಎದ್ರ ಮ್ಯಾಗ ವರ್ಕ್ ಆಗತೈತಿ ಅಂತಂದ್ರ ನ್ಯೂಸ್ ಮ್ಯಾಗ ವರ್ಕ್ ಆಗತೈತಿ. ಅಣ್ಣ ನಾವ್ ಒಮ್ಮೆ ನ್ಯೂಸ್ ಹಿಂಗ್ ಬರತ್ತಾವ, ಒಮ್ಮೆ ನ್ಯೂಸ್ ಹಿಂಗ್ ಬರತ್ತಾವ, ಅದ ಕಾರಣ ಸ್ಟಾಪ್ ಲಾಸ್ ಹಿಟ್ ಆಗೋ ಚಾನ್ಸಸ್ ಭಾಳ ಐತಿ. ಇಂಥ ಟೈಮ್ನಾಗನ ಟ್ರೇಡರ್ಸ್ ರೊಕ್ಕ ಕಳೆಯೋ ಚಾನ್ಸಸ್ ಭಾಳ ಹೆಚ್ಚಿರ್ತೈತಿ. ಮತ್ ನೀವು ಟ್ರೇಡರ್ ಇದ್ರ ನೀವು ಸ್ಟಾಪ್ ಲಾಸ್ ಹಚ್ಚುಲ್ದ ಟ್ರೇಡ್ ಮಾಡ್ತಿದ್ರ ದಯವಿಟ್ಟು ಸ್ಟಾಪ್ ಲಾಸ್ ಹಚ್ರಿ. ಒಂದ್ ಕೆಟ್ಟ ನ್ಯೂಸ್ ಅನ್ನು ಮಾರ್ಕೆಟ್ ಒಮ್ಮೆ ಬೀಳಿಸ್ಬೋದ, ಅಲ್ಲಿ ನಿಮ್ದ ಪೋರ್ಟ್ಫೋಲಿಯೋ ವೈಪ್ ಔಟ್ ಆಗ್ಬೋದ ಅಥವಾ ನಿಮ್ ಕ್ಯಾಪಿಟಲ್ ವೈಪ್ ಔಟ್ ಆಗ್ಬೋದ. ಬಟ್ ನೀವು ಒಬ್ರು ಹೂಡಿಕೆದಾರರಿದ್ರೆ ಹೆಚ್ಚು ಟೆನ್ಷನ್ ತೊಳಕ್ ಹೋಗ್ಬೇಡ್ರಿ, ಮಾರ್ಕೆಟ್ ಅಂದ್ರೆ ಈ ತರ ಇದ್ದೇ ಇರ್ತಾವ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಎಲ್ಲಾ ಗುರ್ತ ಇರ್ಬೋದು ಅಂತ ನನಗ ಅನಸ್ತೈತಿ, ಯಾವ ತರ ಏನೇನ್ ಆತಂತ ಇವತ್ತ.
ಮೇನ್ ಏನಂತಂದ್ರ ತಾಳ್ಮೇಲೆ ಹೂಡಿಕೆ ಮಾಡಿರಿ, ಚಲೋ ಕಂಪ್ನಿಗಳ್ನ್ಯಾಗ ಲಾಂಗ್ ಟರ್ಮ್ನ್ಯಾಗ ರೊಕ್ಕ ಮಾಡೇ ಮಾಡ್ತೈತಿ. ಇದೈತ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋನ್ಯಾಗ ಎಲ್ಲಾ ಡೀಟೇಲ್ದಾಗ ನಿಮಗೆ ಗುರ್ತಾ ಇರ್ಬೋದು ಅಂತ ನನಗೆ ಅನಿಸ್ತೈತಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡ್ರಿ. ಈ ಚಾನೆಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.